ಪೂಜ್ಯ ಷಣ್ಮುಖ ಶಿವಗಳಲ್ಲಿ ಸ್ಮರಿಸಿಕೊಂಡು, ಈರಯ್ಯಜ್ಜನವರನ್ನು ಸ್ಮರಿಸಿಕೊಂಡು, ಈ ಕಾರ್ಯಕ್ಕೆ ಕಾರಣೀಭೂತರಾದ ಪೂಜ್ಯ ಈಶಪ್ರಸಾದ್ ಮಹಾಸ್ವಾಮಿಗಳವರಿಗೆ ಕೂಡ ಶರಣಾರ್ಥಿಯನ್ನು ಹೇಳ್ತಾ, ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಪೂಜ್ಯ ಪಾದರಲ್ಲಿಯೂ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ತಮ್ಮೆಲ್ಲರಲ್ಲಿಯೂ ಶರಣು ಶರಣಾರ್ಥಿ. ಗುರುಗಳು ಗುರುವಿನ ಕುರಿತಾಗಿ ಬಹಳ ಅದ್ಭುತವಾಗಿ ಹೇಳಿದರು. ಏನೋ ಆ ತರ್ಗದಾಗ ಒಬ್ಬ ಮಠಕ್ಕೆ ಹೊಂಟಿದ್ದಂತ್ರಿ. ಅವನಿಗೆ ಗೆಳೆಯ ಕೇಳ್ದಂತ, ನಡಿಯಪ್ಪ ಮತ್ತು ಮಠದ ಕಾರ್ಯಕ್ರಮದ ಗುರುಗಳದಾರ, ಹೋಗು ನಡಿ, ದೇವ್ರ ದರ್ಶನ ಆತ ಅಂದತ್ತ. ಅವ ಏನ್ ಅನ್ಬೇಕತ್ತರಿ, ಪತ್ನಿ ಮೇರಾ ಗುರು ಅಂದತ್ತ, ಪೈಸಾ ಮೇರಾ ಪರಮಾತ್ಮ, ಬಾಲ ಬಚ್ಚೆ ಮೇರಾ ಜಗತ್ ಅಂದತ್ತ. ನೋಡಿ ಎಂಥವಿರೋ ಬಹುಶಃ ಅವ. ನನ್ನ ಹೆಂಡತಿನೇ ನಾನು ಗುರು ಅಂದತ್ತ ಅವ ಮನ್ಯಾಗ. ಹೊರಗಿನ ಜಗತ್ತೇ ನೋಡಿಲ್ಲವ. ಪೈಸಾ ದುಡ್ಡಿದ್ರೆ ಅದೇ ಪರಮಾತ್ಮ ಅಂದತ್ ನೋಡ್ರಿ. ಮತ್ ಇಂಥವ್ನಿಗೆ ಮುಕ್ತಿ ಏನ್ ಸಿಗುದು ಗೊತ್ತ, ಇನ್ನು ಗುರು ದರ್ಶನ ಆಗೋದು ಎಂದ? ಅವೇನ ನಾಲ್ಕು ಹುಡುಗರಿದ್ದು ಇದೇ ನನ್ನ ಜಗತ್ತ ಅಂದತ್ತವ. ಅದು ಎಂದೂ ಹೊರಗೆ ಬಂದಿಲ್ಲ ಅಂತ ಮೋಹದೊಳಗೆ ಅದಾನ ಅಂತ. ಹಾಗ ಒಬ್ಬ ಸಂತ ಹೇಳ್ತಾನ, ಶರಣ ಹೇಳ್ತಾನ, ಹರತನ್ನ ರೂಪ ತೋರಲೆಂದೇ ಧರೆಗೆ ಗುರುವಾಗಿ ಬಂದ ಅಂತ ಹೇಳ್ತಾರ. ಪರಮಾತ್ಮ ಗುರುವಿನ ಸ್ವರೂಪ ಆಗಿ ಬಂದ ಅಂತ. ಹೇಗ ಬಂದ ಅಂದ್ರ ತಮಗೆಲ್ಲ ಗೊತ್ತು, ಈರಯ್ಯಜ್ಜನವ್ರು ಅದಾರ, ಷಣ್ಮುಖ ಶಿವಯೋಗಿಗಳದಾರ, ಅವ್ರು ಬೇರೆ ಅಲ್ಲ, ಆ ಪರಮಾತ್ಮನ ಸ್ವರೂಪವೇ ಅಂತ. ಅವರು ಪರಮಾತ್ಮ ಬಸವಣ್ಣ ಕೂಡ ಹೇಳಿದರು, ದೇವರನ್ನ ಹೆಂಗ್ ಕಾಣ್ತೀರ ಅಂದ್ರೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ ಅಂತ ಹೇಳಿದರು. ಅಂದ್ರೆ ದೇವನ ಸ್ವರೂಪವೇ ಅಲ್ಲ. ಅದಕ್ಕ ಪರಮಾತ್ಮ ತನ್ನ ರೂಪ ತೋರಿಸ್ಬೇಕು, ಈ ಮನುಷ್ಯರವನ್ನ ಅಂಧಕಾರವನ್ನ ಕಳಿಬೇಕಂತ ಹೇಳಿ ತನ್ನ ಸ್ವರೂಪೇ ತಗೊಂಡು ಬರ್ತಾನ ಅಂತ ಹೇಳ್ತಾರ. ಅದೇ ಹಂಗ ಹೇಳ್ತೀರಿ ಅಂದ್ರ, ಹಿಂದೆ ನೋಡಿದೆ, ವರ್ಷ 2 ವರ್ಷ ಹಿಂದೆ ತಾವೆಲ್ಲ ನೋಡಿದ್ರಿ, ಇಂಥ ಜ್ಞಾನಿಗಳು ಸಿದ್ದೇಶ್ವರಪ್ಪಗಳವರು. ಬಹುಶಃ ನಾವು ಪ್ರಭುದೇವರನ್ನು ನೋಡಿಲ್ಲ, ಬಸವಣ್ಣವರು ನೋಡಿಲ್ಲ, ಸಿದ್ಧಾರೂಢರು ನೋಡಿಲ್ಲ, ಈರಯ್ಯಜ್ಜನವರು ನೋಡಿಲ್ಲ. ಆದ್ರೆ ಸಿದ್ದೇಶ್ವರಪ್ಪ ನೋಡಿದವಲ್ಲ, ನಮ್ಮಂತ ಪುಣ್ಯವಂತರು ಯಾರೂ ಇಲ್ಲ ಅಂತ ಅನಿಸ್ತೈತಿ. ಹಾಗ ಒಂದೊಂದು ಶತಮಾನಕ ಪರಮಾತ್ಮನೇ ಸ್ವರೂಪ ತಗೊಂಡು ಬರ್ತಾನ, ನಮ್ಮನ್ನ ಅಂಧಕಾರ ಕಳೀಲಿಕ್ಕ ಬರ್ತಾನ. ಹಾಗ ಬಹುಶಃ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡ ಅನ್ನುವಂತೆ ನಿಮ್ಮ ಊರಿಗೆ ಇಂಥ ಗುರುಗಳು ಸಿಕ್ಕ ನಿಮ್ಮ ಭಾಗ್ಯ ಅಂತ ನಮ್ಗೆ ಅನಿಸ್ತೈತಿ. 3.5 ತಿಂಗಳು ಕಾರ್ಯಕ್ರಮ ಮಾಡಿದ್ರಿ, ಜಗತ್ತೇ ನಿಮ್ಮ ಕಡೆ ನೋಡುವಂಗಾಯ್ತು. ಬಹುಶಃ ನಿಮ್ಮ ಅಥರ್ಗ ಊರು ಯಾರಿಗ್ ಗೊತ್ತಿತ್ತನ್ರಿ?
ಇತ್ತು ಇದ್ರಾಗ ನಕಾಶದಾಗ. ಆದ್ರ ಸುತ್ತೂರು ಜಗದ್ಗುರುಗಳಾಗಲಿ ಇಂತಿಂತ ಮಹಾತ್ಮರು ಬಂದು ಹೋದ್ರು. ಆದ್ರ ಒಬ್ಬ ಗುರು ಮನಸ್ಸು ಮಾಡ್ದ ಅಂದ್ರೆ ನಿಮ್ಮ ಊರ ಇಡೀ ವಿಶ್ವಕ್ಕೆ ಸಾರ್ತತ ಅಂತ. ಅಂತ ಸಮರ್ಥ ಗುರುಗಳನ್ನ ಅಪ್ಪಗಳು ನಿಮ್ಗೆ ಕೊಟ್ಟಾರ. ಅವ್ರೇನು ಬೇರೆ ಅಲ್ಲ, ಷಣ್ಮುಖ ಶಿವಯೋಗಿಗಳ ತತ್ವವನ್ನ, ಈರಯ್ಯರ ತತ್ವವನ್ನ ಅವರು ಕೂಡ ಪಾಲಿಸಿ ಅವರ ಸ್ವರೂಪವೇ ಇವರು ಅಂತ ನೀವು ತಿಳ್ಕೊಳ್ಬೇಕಷ್ಟೇ. ಹಾಗ ಬಸವಣ್ಣವರಾಗಲಿ ಇಂಥ ಜ್ಞಾನಿಗಳಾಗಲಿ ಎಲ್ಲರೂ ಕೂಡ ಪರಮಾತ್ಮನ ಸ್ವರೂಪೇ ಅಂತ. ಯಾವೊಬ್ಬ ಗುರುಗಳ ಹತ್ರ ಬಂದಂತ್ರಿ, ಮಹಾಜ್ಞಾನಿಗಳಿದ್ರು ಗುರುಗಳು. ಗುರುಗಳ ನನಗೂ ಮೋಕ್ಷ ಕೊಡ್ರಿ ಅಂದತವ. ನೋಡ್ರಿ, ಪುಕಾಟ್ ಹೊಡ್ಕೋಬೇಕ ನಾವು. ನೀ ಏನು ಕೊಡ್ತಿ ಅಂದ್ರತ್ತ ಗುರುಗಳು. ಅವ ಅಂದ್ರ ಬಾಕ 1,000 ರೂಪಾಯಿ ತಗೋರಿ ಅಂದತ್ತವ. ಅದೇನು ಎಣ್ಣೆ ಚೀಟಿ ಬರೀದ 1,000 ರೂಪಾಯಿ, 2,000 ತಗೋರಿ ಅಂದತ್ತ. ಹಂಗ ಸಿಗುದಲ್ಲಪ್ಪ ಅದು. ನಿನಗ ಬೇಡಾದ ಎರಡು ವಸ್ತು ಅದಾವ ನಿನ್ನ ಹತ್ರ, ಆ ವಸ್ತು ನಾನು ಕೊಡು, ನಿನಗೆ ಮೋಕ್ಷವನ್ನು ಕೊಡ್ತೀನಿ ಅಂದ್ರತ್ತ. ಅವ ಅಂದಂತ ಅಂತ ವಸ್ತು ಬ್ಯಾಡಾಗೋದು ಯಾವ ಇಲ್ರಿ, ಕೈಕಾಲಂತೂ ನನಗೆ ಬೇಕು, ಕಣ್ಣು ಬೇಕು. ಬಹುಶಃ ಗುರುಗಳ ಕಣ್ಣು ಕೇಳಿರತ್ತ ಅವನಿಗೆ ಸಂಶಯ ಒಳಗ. ಆ ಗುರುಗಳು ಹೇಳಿದತ್ತ ಕೊನೆಗೆ, ನಾನು ನನ್ನದನ್ನೋದು ಎರಡು ಕೊಡು ಸಾಕು, ಅಹಂ ಮಮ ಎರಡು ಕೊಡು, ನಿನ್ನ ಮುಕ್ತನನ್ನ ಮಾಡ್ತೀನಿ ಅಂತ ಹೇಳಿದ್ರಂತ. ಆದ್ರೆ ಅವು ಬಿಡದಷ್ಟು ಸುಲಭ ಇಲ್ಲ, ಬಹಳ ಕಷ್ಟದೈತಿ. ಮಮಕಾರ ಹೋಗೋದಷ್ಟು ಸುಲಭ ಇಲ್ಲ, ಅದು ಗುರುನೇ ಬಿಡಿಸ್ಬೇಕಂತ. ಏನೋ ಷಣ್ಮುಖ ಶಿವಗಳ ಮಠದಲ್ಲಿ ಗುರುಗಳಿದ್ರು, ಈಶಿ ಪ್ರಸಾದ್ ಸ್ವಾಮಿ ಒಬ್ಬ ಗುರು ಇದ್ರಂತ. ಸಣ್ಣ ಹುಡುಗಿದ್ದಾಗ ತಂದೆ ತಾಯಿ ತಂದು ಬಿಟ್ರು, ನಮ್ಮ ಮಗನಿಗೆ ಸ್ವಲ್ಪ ವಿದ್ಯಾ ಕಲಿಸ್ರಿ, ಬುದ್ಧಿ ಕಲಿಸ್ರಿ, ವಚನಗಳ ಕಲಿಸ್ರಿ ಅಂತ ಹೇಳಿದರು. ಅವ ದೊಡ್ಡವಾದ, ಅಲ್ಲೇ 18-20 ವರ್ಷ ಆಯ್ತು ಅಲ್ಲೇ ಇದ್ದ, ಒಬ್ಬನೇ ಮಗ ಇದ್ದ. ಅವ ಅಂದ, ಗುರುಗಳ ನಾ ಮನೆಗೆ ಹೋಗಿ ಬರ್ತೀನ್ರಿ ಅಂದ. ಆದ್ರ ಗುರುಗಳಂದ್ರು, ನೀ ಮನೆಗೆ ಹೋದ್ರು ವಾಪಸ್ ಬರುದಿಲ್ಲೋ, ನೀ ಮುಕ್ತನಾಗವಿದ್ದೆ, ನೀನು ಬ್ರಹ್ಮ ಸ್ವರೂಪ ಇದ್ದಿ, ಇಲ್ಲೇ ಇರು ಅಂತ ಹೇಳಿದಾಗ, ಇಲ್ರಿ ಒಬ್ಬನೇ ಮಗ ಇದ್ದೀರಿ ನಾ, ನಮ್ಮ ತಂದೆ ತಾಯಿ ಅಂದ್ರೆ ದೇವರತ್ ನೀವೇ ಪ್ರವಚನ ಹೇಳ್ತಿದ್ರಿ, ಇದ್ಯಾಕೆ ಊಟ ಹೇಳಕತ್ತೀರಿ ಅಂದವ. ಆಯ್ತಪ್ಪ ಹೋಗಿ ಬಾ, ಹೋಗಿ ಸಾಯಂಕಾಲ ಬಾ ಅಂದ್ರು. ಇಲ್ರಿ ಒಂದ್ 2 ದಿವ್ಸ ಇದ್ದು ಬರ್ತೀನು. ಆಯ್ತು ಹೋಗು ಅಂತ ಕಳಿಸಿದ್ರು. ಹೋದ. ತಂದೆ ತಾಯಿ ಬಾ ಆನಂದ ಆಯ್ತು, ಎಂದು ಲಗ್ನ ಮಾಡೋಣ ಅಂತ ಪ್ಲಾನ್ ಹಾಕಿದ್ರು ಅವರು. ಹೋದ ಗಜಿ ನೋಡಿ ಇಟ್ಟಿದ್ದರ್ರಿ, ಈಗ ಮಾಡ್ತಾರ ಲಗ್ನ, ಈ ಹಾದಿಮೇ ಶಾದಿ, ಅವು ಹಾದಿಮೇಗೆ ಶಾದಿ ಬಂದವ್ರಿಗೆ ಮತ್ತ ಅದಕ್ಕೂ ವೇಗವಾಗಿ ಎತ್ತ. ಆಗ ನೋಡಿದ್ರು, ಮಗನಿಗೆ ತೋರಿಸಿದ್ರು. ಅವ್ರೇನ್ ಮಾಡಿಲ್ಲ, ಒಯ್ದು ಕರ್ಕೊಂಡು ಒಯ್ದು ತೋರ್ಸೇ ಬಿಟ್ರು. ಮೋಹ ಆಯ್ತು ನಿಮ್ ಇಚ್ಛೆ ಅಂದವ. ಗುರುಗಳೆಲ್ಲ ಮರ್ತ, 18-20 ವರ್ಷ ಕಲ್ತದ್ದೆಲ್ಲ ಮರ್ತ, ಗುರುಗಳ ಹತ್ರ ಹೋಗಿ ಕಲ್ತದೆಲ್ಲ ಮರಿತ. ಆಗ ಲಗ್ನವನ್ನು ಮಾಡಿಬಿಟ್ರು. ಗುರುಗಳು ಕೂತ್ರು ಮಠದಾಗಿಂದ ಬರ್ತಾನ, ನಾಳೆಗೆ ಬರ್ತಾನ ಅಂದ್ರ ಅವ ಎಲ್ಲಿ ಬರ್ತಾನ್ರಿ, ಲಗ್ನ ಆಗ್ಯದ ಒಂದು.
ಗುರುಗಳು ಏನಂದಾರು ಅಂತ ಹೇಳಿ ಜೋಡಿಲಿ ಬಂದ್ರು. ಇನ್ನೇನು ಅನ್ನೋದು ಗೊತ್ತಾಯ್ತು ಅವನಿಗೆ, ಪಕ್ಕ ಖಾತ್ರಿ ಆಯ್ತು. ಜೋಡಿ ಬಂದು ಗುರುಗಳು ಇದೇನು ಅಂದ್ರ ಅವರು, ಏನು ತಂದೆ ತಾಯಿಗಳ ಮಾತು ಮೀರಾಗ, ನಿಮ್ ಮಾತು ಮೀರಿಲ್ಲ, ಇನ್ನು ಅವ್ರದ್ದು ಹೆಂಗ್ ಮೀರಿದ್ರು ಎಂದವ. ಪಕ್ಕ ಜಾಬಾಜಿದ್ದೆ ಅಂದ್ರು ಗುರುಗಳು. ನಮಸ್ಕಾರ ಮಾಡಿದ. ಆಯ್ತಪ್ಪ, ಹಿಂದೂ ಧರ್ಮದಲ್ಲಿ 4 ಆಶ್ರಮಗಳದಾವ. ಗೃಹಸ್ಥ ಒಂದು ಆಶ್ರಮ, 25 ವರ್ಷ ಆಶ್ರಮ, ಇದನ್ನು ಮುಗಿಸಿ ಕೊನೆಗೆ ಬಾನಿ ಅಂದ್ರು. ನೀನು ಸೇವಾ ಭಾಳ ಮಾಡಿದಿ, ನಿನ್ನ ಮುಕ್ತನ ಮಾಡ್ಬೇಕಾಗೈತಿ, 25 ವರ್ಷ ಸಂಸಾರ ಮಾಡಿ ಬಾ ಅಂತ ಕಳಿಸಿದ್ರು. ಆಯ್ತು ಗುರು, ನಿಮ್ಮ ಉಪಕಾರ ಅಂದವ. ಅವನಿಗೆ ಇದೇ ಬೇಕಾಗಿತ್ತು ಕಾಣಿಸ್ತದ. ಹೋದ. 25 ವರ್ಷ ಮುಗ್ಯಾಕ ಬಂದದ್ದು, ಯಾಕೋ ಶಿಷ್ಯ ಬರಲ್ಲ. ಅವ್ ಗುರುಗಳು ಬರ್ದಿಟ್ಟಿದ್ರು ಕ್ಯಾಲೆಂಡರ್ ಒಳಗ, ಇನ್ನ ಯಾಕೆ ಶಿಷ್ಯ ಬರಲ್ಲ ಅಂದ್ರು. ಆಗ ಗುರುಗಳು ನಾನೇ ಹೋಗ್ಬೇಕಂತ ಹೇಳಿ ಗುರುಗಳು ಹೋದ್ರು ಮನೆಗೆ. ಹಾಗೆ ಹಿಂದಿನ ಕಾಲ ನಡ್ಕೋತ ಹೋದ್ರು. ಮನೆ ಒಳಗ ಇದ್ದ ಗುರುಗಳು ಯಾಕೆ ಬರಕ್ ಹೋದ್ರಿ, ಹೇಳಿ ಕಳಿಸಿದ್ರೆ ನಾನೇ ಬರ್ತಿಲ್ಲ ಅಂದ. ನೀ ಬರ್ಲಾರ ಬಿಟ್ಟಿಗೆ ನಾ ಬಂದಿನೋ ಮಾರಾಯ ಅಂದ್ರು. ಆಗ ಮಕ್ಕಳು ದೊಡ್ಡ ಆಗಿದ್ದು, ಮತ್ತ ನಡಿಯನ್ನ ಅಂದ್ರು. ಇಲ್ರಿ, ಮಕ್ಕಳು ಸ್ವಲ್ಪ ಲಗ್ನ ಪಗ್ನ ಮಾಡಿ ಬರ್ತೀನಿ, ಅದು ನನಗ್ ಪಾಪತ್ತ ಮಕ್ಕಳು ಹಂಗೆ ಬಿಟ್ರ ನಾ ಲಗ್ನ ಮಾಡಿ ಇನ್ನೊಂದು ವರ್ಷ ನಾ ಬಂದೇ ಬಿಡ್ತೀನಿ ಅಂದ. ನೋಡು ಮತ್ತ ಅಂತಂದ್ರು ಗುರುಗಳು. ಆಯ್ತು ರೀ ಅಂದ. ಒಂದ್ ವರ್ಷ ಬಿಟ್ರು, ಮತ್ತ ಬರ್ಲಿಲ್ಲ. ಮಕ್ಕಳು ಲಗ್ನ ಆಗಿತ್ತು, ಎಲ್ಲ ಆಗಿತ್ತು. ಗುರುಗಳು ಹಿಂದೆ ಬರ್ತಾ ನಾಳೆ ಬರ್ತಾ 2 ವರ್ಷ ಆಯ್ತ್ರಿ. ಇನ್ನು ಮತ್ತೆ ಗುರುಗಳು ಹೋದ್ರು. ಯಾಕಪ್ಪ ಯಾಕೆ ಬಂದಿಲ್ಲ? ಏನಿಲ್ರಿ, ಮೊಮ್ಮಕ್ಕಳದಾವ ಸಣ್ಣ, ಮನಿ ರೋಡ್ ಮ್ಯಾಗದ, ಮೋಟ್ರನಾಗ ಎಲ್ಲಿ ಸಿಕ್ಕೋದ್ರ ಗತಿ ಏನು? ಎಷ್ಟು ಮೋಹ ನೋಡ್ರಿ. ಮಕ್ಕಳು ಹೋಯ್ತು, ಮೊಮ್ಮಕ್ಕಳ ಮೋಹ ಆಯ್ತು. ಮತ್ತೆ ಎಂದ ಬರವ? ಸ್ವಲ್ಪ ದೊಡ್ಡ ಅಲ್ಲಲ್ರು, ಕಾಲ ಮೇಲೆ LKG UKG ಹೋಲಿ ಬಂದು ಬಿಡ್ತೀನಿ ಅಂದ. ಆಯ್ತು ಅಪ್ಪ, ಇದು ಕೊನೆ ನೋಡು ಅಂತ ಹೇಳಿದ್ರು. ಇನ್ನು ಮುಂದೆ ನಾನು ಬರುದಿಲ್ಲ, ಯಾಕ ನನಗೂ ವಯಸ್ಸಾಗ್ಯಾವ, ನಾ ಹಿಮಾಲಯಕ್ಕೆ ಹೋಗ್ಬೇಕು, ಅದಕ್ಕೆ ನಿನ್ನ ಮುಕ್ತ ಮಾಡಿ ಹೋಗ್ಬೇಕಂತ ನಾ ಕೂತೀನಿ, ನಿನ್ನ ಸಲುವಾಗಿ ಕೂತು ಇಷ್ಟು ವರ್ಷ ನೀ ಎಲ್ಲೂ ನಾಟಕ ಮಾಡ್ದಿ, ಈ ಸಲ ಅಂತೂ ನಾ ಬರುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಗುರುಗಳು ಹೇಳಿ ಮಠಕ್ಕೆ ಬಂದ್ರು. ಆಗ ಅವನ್ ಏನ್ ಅಚಾನಕ್ ಆಯ್ತು, ಒಂದು 6 ತಿಂಗಳಾಗನ ದೇಹ ಬಿಟ್ಟ. ಎಲ್ಲಿ ಮನೆಯೊಳಗೆ ದೇಹ ಬಿಟ್ಟ. ಅದು ಗುರುಗಳಿಗೆ ಗೊತ್ತಾಯ್ತು. 6 ತಿಂಗಳಾದ ನಂತರ ಅವನದೆಲ್ಲ ಸಹ ಕಾರ್ಯಗಳನ್ನೆಲ್ಲ ಮನೆಯೊಳಗೆ ಮುಗಿಸಿದ್ರು. ಆಮೇಲೆ ಗುರುಗಳು ಮನೆಗೆ ಹೋದ್ರು. ಮತ್ತೆ ದೇಹ ಬಿಟ್ಟ ಸ್ವಲ್ಪ ಏನು ಹೇಳ್ಬೇಕಲ್ಲ, ಒಂದು ತಿಂಗಳಾದ ನಂತರ ಹೋದ್ರು. ಅದು ಮೋಹ ಏನು ಮಾಡಿತ್ತು ಅಂದ್ರ, ಆ ಮನೆಯೊಳಗೆ ನಾಯಿ ಕುನ್ನಿ ಹುಟ್ಟಿದ್ದ. ಯಾರ್ರೀ ಅಜ್ಜ, ವಾಸನೆ ಇತ್ತು ಅವನ ಹತ್ರ. ಮೊಮ್ಮಕ್ಕಳು ನಂದು, ಮನಿ ನಂದು, ಆಸ್ತಿ ನಂದು, ಹೊಲ ಮನೆ ನಂದು, ಅಧಿಕಾರ ನಂದು ಅಂದಿದ್ದ. ಆ ಮೋಹದಿಂದ ನಾಯಿ ಕುನ್ನಿಯಾಗಿ ಮನ್ಯಾಗ ಹುಟ್ಟದ. ನೀವು ಮಾಡಿದ್ರೆ ಹಿಂಗೆ ಆಗ್ತದ ಮತ್ತ.
ಆಗ ಗುರುಗಳು ಬಂದ್ರು, ನೋಡಿದ್ರು, ಎಲ್ಲಿ ನಮ್ಮ ಶಿಷ್ಯ ಅಂದ್ರೆ ನಿಮ್ಮ ಶಿಷ್ಯ ದೇಹ ಬಿಟ್ಟು ಒಂದ್ ತಿಂಗಳ ಮ್ಯಾಲ ಐತ್ರಿ, ಬರ್ತೀನು ಬರ್ತೀನಿ ಅನ್ಕೋತ ದೇಹನ ಬಿಟ್ಟ ಅಪ್ಪಗಳು ಏನ್ ಮಾಡೋರಿ ಅಂದ. ಅಟ್ಟಟ ನಾಯಿ ಕುನಿ ಕೊಯ್ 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 ಮಾಡಿ ಬಂದ್ರು, ಕಾಲ್ ನೆಕ್ಕಲು ಕತ್ತಿತ್ರಿ. ಗುರುಗಳ ಇಲ್ಲೇ ಇದ್ದೀನಿ ರೀ ಅತ್ತದು, ನನಗ್ ಗೊತ್ತದು ನಿನ್ನ ಗುಣ ಅಂದ್ರ ಅವ್ರ ಗುರುಗಳು. ಯಾಕೆ ಗುರು ಶಿಷ್ಯನ ಮಾತು ಅವರಿಗೆ ಗೊತ್ತಲ್ರಿ. ಕಾಲ್ ನೆಕ್ಕಕತ್ತು, ಅದನ್ನ ತೊಗೊಂಡು ಬಗಲ ಹಿಡಿದ್ರು. ಅಜ್ಜಿ ಓಡಿ ಬಂದಳು, ನಾಯಿ ಕುನಿ ನಮ್ಮದವ್ರೆ ಅಂದ್ರೆ ಅಜ್ಜಕ್ಕಿ. ಯಾಕೆ ಮೋಹ ಇರುವುದೇ ಅಲ್ಲದು. ಎಲ್ಲರೂ ನಾಯಿ ಕುನಿ ಇಲ್ಲದಿಲ್ಲ, ನಾ ಮಠಕ್ಕೆ ಹೋಯ್ತೀನಿ, ನಮ್ಮ ಮಠಕ್ಕೆ ಇರ್ಲಿ ಬೇಕು ಅಂತಂದ್ರು ಅವ್ರು. ಗುರುಗಳು ಎಂದು ಏನು ಕೇಳಿಲ್ಲ. ಅವ್ರ ಮಕ್ಕಳಂದ್ರು ಆಯ್ತು ಗುರುಗಳು ಒಯ್ದು ಬಿಡ್ರಿ, ಇನ್ನೂ ನಾಯಿ ಕುನಿ ಭಾಳ ನಮ್ಮಲ್ಲಿ ಎಂದವ. ಅದನ್ನ ನಾಯಿ ಕುನಿ ತೊಗೊಂಡು ಹೋಗಿ ಮಠಕ್ಕೆ ಹೋಗಿ ಅದಕ್ಕನ್ನ ಸ್ನಾನ ಮಾಡಿಸಿ ವಿಭೂತಿ ಹಚ್ಚಿ ಮುಕ್ತಿಯನ್ನ ಕೊಟ್ರು ಅಂತ ಪುರಾಣದಲ್ಲಿ ಬರ್ತೈತಿ. ಹಾಗ ಸದ್ಗುರುಗಳಾದವ್ರು ನೀವು ಸೇವಾ ಮಾಡೋದು ಎಂದೂ ಹೋಗುದಿಲ್ಲ. ಈ ಮಠಕ್ಕೆ ಬಂದು ನಿಮ್ಗೆ ಇದೆಲ್ಲ ಮುಂದಿನ ಜನ್ಮ ಕೂಡ ಗುರುಗಳು ಮುಕ್ತಿಯನ್ನು ಕೊಡ್ತಾರ ಅಂತ ಅನಿಸ್ತೈತಿ. ವಚನ ಹೇಳಿದ್ರೆ ಇನ್ನೊಂದು ತಾಸು ಹೇಳ್ಬೋದು, ಅದು ಸಮಯ ಇಲ್ಲ. ಗುರುಗಳು ನಮ್ಮ ಅಲ್ಲಿಂದ ಕರೆಸಿದ್ರು ಈಶಪ್ರಸಾದ ಮಹಾಸ್ವಾಮಿಗಳು, ದೊಡ್ಡ ಕಾಳಜಿ ಭಾಳ ನಮ್ಮ ಮ್ಯಾಗ ಅವರು. ಅಪ್ಪಗಳ ಜೊತೆಗೆ ಅವರು ನಾವು ಕೂಡ ಸೇವಾ ಮಾಡಿದವರು. ಬಂದು ಒಂದ್ 4 ದಿವಸದಿಂದ ನಮಗಂತ ಸಂತೋಷ ಆಯ್ತು. ನಮ್ಮ ಮಠದಾಗಿದ್ದು ಬ್ಯಾಸರ ಬಂದಿತ್ರಿ, ಬರೇ ಉದ ಉದ ಕೇಳಿ ಸಾಕಾಗಿತ್ತು ನಮಗೂ. ಯಾಕ ಮಾಯಾಕಂದ ಅಲ್ಲೇ ಗುಡಿ ಅಲ್ರಿ, ಸ್ವಲ್ಪ ಶಿವ ಶಿವ ಅನ್ನೋ ಅಂತೇಳಿ ಬಂದೇವು ನಾವು ಇಲ್ಲಿ ಜರ. ಹಾಗ ದೊಡ್ಡ ಮನಸ್ಸು ಗುರುಗಳದು ಇಲ್ಲಿ ಕರೆಸಿದರು. ಅವ್ರು ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆನೆ. ಎಲ್ಲ ಪೂಜ್ಯರು ನೋಡ್ರಿ, ಅಂತ ಹಿರಿಯ ಪೂಜ್ಯರು, ಒಬ್ಬರು 8 ಮಠಾಧೀಶರದಾರ, ಒಬ್ಬರು 4 ಮಠಾಧೀಶರದಾರ. ಅವ್ರ ಗುರುಗಳು ಒಂದೇ ಮಠ ಅದ, ಒಂದು ಫೋನ್ ಮಾಡಿಸೋಕೆ ಅಷ್ಟು ಮಂದಿ ಕೂಡ ಬರ್ತಾರೆ. ಎಷ್ಟು ಪ್ರೀತಿ ಗಳಿಸಿರ್ಬೇಕು ಒಬ್ಬ ಸನ್ಯಾಸಿ ಅಂತ. ಸನ್ಯಾಸಿ ಬಳಗ ಬರೋದು ಬಹಳ ಕಷ್ಟದ, ನಿಮ್ಗೆ ಗೊತ್ತಿರಬೇಕು. ಅವ್ರು ಅಷ್ಟೇ ಬರ್ರಿ ಅಂದ್ರ ನೂರಾರು ಜನ ಬರ್ತಾರೆ. ಅಷ್ಟು ಎಲ್ಲರನ್ನ ಪ್ರೀತಿ ಗಳಿಸಿದವರು, ಅಪ್ಪಗಳ ಪ್ರೀತಿನೇ ಗೆದ್ದವರು. ಮತ್ತೆ ನಮ್ಮಂತವ್ರು ಗೆದ್ದೆ ಅಂತ ದೊಡ್ಡದನ್ರಿ ಅಂತ ಗುರುಗಳು. ಆ ಗುರುಗಳು ಗುರು ಹೀಗೆ ಬೆಳೆಸ್ತಾ ಇರ್ಲಿ ಅಂತ ಹೇಳ್ತಾ ನನ್ನ 4 ನುಡಿಯನ್ನು ಗುರುಪಾದಕ್ಕೆ ಅರ್ಪಿಸಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ.
ತಮ್ಮ.